ಕೆಮುಂಡೆ ಯಾರ ನಟ್ಟ ಕೆಮುಂಡೆ ನಮ್ಮಣ್ಣ ನಟ್ಟ ಕೆಮುಂಡೆ ಊರಿಗೆಲ್ಲ ಉಸ್ಲೂರಿ ಕೇರಿಗೆಲ್ಲ ಸಲ್ಪುಳಿ ನಮ್ಮಣ್ಣ ಕೊಟ್ಟ ಅನ್ನೆ ಕಾಸು ನಾಳೆ ಬೀಸು ನಾಳೆ
ಯಾರ ನೆಟ್ಟ ಕೆಮುಂಡೆ, ನಾಣ್ಣ ನೆಟ್ಟ ಕೆಮುಂಡೆ, ಊರಿಗಲ್ಲ ಹುಷಾರ, ಕೇರಿಗಲ್ಲ ಸೆರ್ಪುಳಿ, ನಮ್ಮಣ ಕೊಟ್ಟ ಅನ್ನೆ ನಾಳಿ ಕಾಸು ಅಳ್ಳಕ್ಕಿ ಬಾಳೆಕಾಯಿ ಎಣ್ಣೆ ಕುಡಿಯಲ ತಂಬಾಕ ಬಿತ್ತು, ಬಾಬಾ ಎಣ್ಣೆ ರಂಬೆ ನಾಗರ ಕೈ ಪಗಡೆ.
ಎಣ್ಣೆ ಬಾಬಾ ಎಣ್ಣೆ ನಮ್ ಕೂಡೆ ರಂಬೆ ನಾಡಿನ ಕೈ ಪಗಡೆ ಪು ಪಗಡೆ ಪು.
ಆತ್ಮೀಯ ವೀಕ್ಷಕರೇ, ನಾನೀಗ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಬಡಗೇರಿಯಲ್ಲಿ ಜನಪದ ಕೋಗಿಲೆ ಪದ್ಮಶ್ರೀ ಶ್ರೀ ಸುಕ್ರಜ್ಜಿ ಅವರ ಸಂದರ್ಶನವನ್ನು ಮಾಡಲಿಕ್ಕೆ ಬಂದಿದ್ದೇನೆ. ಈ ಸಂದರ್ಶನವನ್ನು ಮಾಡಲಿಕ್ಕೆ ಸುಕ್ರಜ್ಜಿಯವರ ಜೀವನ ಹಾಗೂ ಜನಪದ ಸಾಹಿತ್ಯದ ಮೇಲೆ ಮೂರು ಪುಸ್ತಕಗಳನ್ನು ಬರೆದಿರುವಂತಹ ಶಿಕ್ಷಕಿ, ಸಾಹಿತಿ, ಕವಿಯತ್ರಿ ಶ್ರೀ ಶ್ರೀಮತಿ ಅಕ್ಷತಾ ಕೃಷ್ಣಮೂರ್ತಿಯವರು ಈ ಸಂದರ್ಶನವನ್ನು ಮಾಡಿಕೊಡ್ತಾರೆ. ಅವರಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬಡಗೇರಿ ಅನ್ನುವಂಥ ಊರಲ್ಲಿ ಇದ್ದೇವೆ. ಈ ಬಡಗೇರಿ ಊರನ್ನ ಹಾಡೋಗೇರಿ ಅಂತ ಕರೀತಾರೆ. ಯಾಕೆಂದ್ರೆ ಇಲ್ಲಿ ಪದ್ಮಶ್ರೀ ಪುರಸ್ಕೃತರಾದಂತಹ ಸುಕ್ರಿ ಬೊಮ್ಮ ಗೌಡ ಅವರು ಇಲ್ಲಿ ಈ ಊರಲ್ಲಿ ಇದ್ದಾರೆ. ಅವ್ರ ಜೊತೆಗೆ ಅವರ ಇಡಿಯಾದ ಜೊತೆಗಾರ್ತಿಯರು ಕೂಡ ಇಲ್ಲಿ ಇದ್ದಾರೆ. ಪದ್ಮಾವತಿ ಇರ್ಬೋದು, ಲಲಿತಾ ಇರ್ಬೋದು, ಅವರ ಜೊತೆ ಹಾಡಿನಲ್ಲಿ ಸಂಗಡಿಗರಾದಂಥವರು ಎಲ್ಲರೂ ಇಲ್ಲಿ ಇದ್ದಾರೆ. ಹಾಗಾಗಿ ಕಲೆ ಸಂಸ್ಕೃತಿಯ ತವರೂರು ಇದು. ಹಾಲಕ್ಕಿ ಬುಡಕಟ್ಟು ಸಮುದಾಯದವರು ಇರುವಂತಹ ಒಂದು ಅಪ್ಪಟ ಗ್ರಾಮೀಣ ಸೆಲೆಯ ಒಂದು ಹಾಲಕ್ಕಿ ಕೊಪ್ಪ ಈ ನಮ್ಮ ಬಡಗೇರಿ. ಇದು ಇಲ್ಲಿ ಕಾಣ್ತಾ ಇರೋದು ಸುಕ್ರಜ್ಜಿಯವರ ಮನೆ. ಇದು ಆ ಸುಕ್ರಜ್ಜಿಯವರ ಮನೆ ಒಳಗಡೆ ಹೋಗೋಣ ಈಗ. ಒಳಗಡೆ ಹೋಗ್ತಾ ಇದ್ದಾಗೆ ಮೊದಲು ನಿಮಗೆ ಸುಕ್ರಜ್ಜಿಯವರ ಮನೆ ಒಳಗಡೆ ಏನ್ ಕಾಣ್ತದೆ, ಒಂದು ಒಂದು ವಿಶಾಲವಾದಂತಹ ಆರ್ಟ್ ಗ್ಯಾಲರಿ ಕಾಣ್ತದೆ ಇಲ್ಲಿ. ಇಲ್ಲೆಲ್ಲ ಏನ್ ಮಾಡಿದ್ದಾರೆ ಅಂತಂದ್ರೆ ಆರ್ಟ್ ಗ್ಯಾಲರಿಯಲ್ಲಿ ಸುಕ್ರಜ್ಜಿಯವರು ಅಂದ್ರೆ ನಮ್ಮ ಪದ್ಮಶ್ರೀ ಸುಕ್ರಿ ಬೊಮ್ಮಗೌಡ ಅವರು ಯಾವ್ಯಾವ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸಿದ್ದಾರೆ, ಹಾಗೆ ಅವರಿಗೆ ಸಿಕ್ಕಂತಹ ಪ್ರಶಸ್ತಿಗಳು ಮತ್ತೆ ಸನ್ಮಾನ ಪತ್ರಗಳು, ಅದ್ರ ಜೊತೆ ಅವರು ನಾಡಿನಾದ್ಯಂತ ಸಂಚರಿಸಿದ್ದಾರೆ. ಆ ಆ ಸಂಚರಿಸಿದಂತಹ ಎಲ್ಲ ಒಂದು ಕುರುಹುಗಳೆಲ್ಲ ಈ ಆರ್ಟ್ ಗ್ಯಾಲರಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಬಹಳಷ್ಟು ಜನ ಈ ಒಂದು ಸುಕ್ರಜ್ಜಿಯವರನ್ನ ನೋಡ್ಲಿಕ್ಕೆ, ಅವರನ್ನ ಭೇಟಿ ಮಾಡಲಿಕ್ಕೆ ಬಹಳಷ್ಟು ಜನ ಬಂದಿದ್ದಾರೆ. ಬಹಳ ನೀಟಾಗಿ ಎಲ್ಲವನ್ನ ಈ ಒಂದು ಗ್ಯಾಲರಿಯಲ್ಲಿ ನಾವು ನೋಡಬಹುದು.
ಇಲ್ಲಿ ವಿಶೇಷವಾಗಿದೆ ಒಂದು ಫೋಟೋ.
ಅದ್ರ ಜೊತೆಗೆ ಅದರ ಜೊತೆಗೆ ಸುಕ್ರಜ್ಜಿಯವರು ಪದ್ಮಶ್ರೀ ಪ್ರಶಸ್ತಿಯನ್ನ ಪಡ್ಕೊಂಡಂಥದ್ದು, ಅದರ ಒಂದು ಚಿತ್ರ ಕೂಡ ಇಲ್ಲಿ ಇದೆ, ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದದ್ದು. ಆಮೇಲೆ ಅವರಿಗೆ ನಾಡೋಜ ಪ್ರಶಸ್ತಿ ಕೂಡ ಬಂದಿದೆ. ನಾಡೋಜ ಸುಕ್ರಿ ಬೊಮ್ಮಗೌಡ ಅವರು. ನಾವು ಪ್ರೀತಿಯಿಂದ ಅವರೊಂದಿಗೆ ಸುಕ್ರಜ್ಜಿ ಸುಕ್ರಜ್ಜಿ ಅಂತೇವೆ ಅಂಕೋಲೆ ಅವರು. ಯಾಕೆಂದ್ರೆ ನಮ್ಮ ಮನೆಯ ಅಜ್ಜಿ ಆಗಿರೋದ್ರಿಂದ ನಾವು ಪ್ರೀತಿಯಿಂದ ಅವರಿಗೆ ಹೇಳ್ತೇವೆ. ಸುಕ್ರಿ ಬೊಮ್ಮಗೌಡ ಅವರು ಹಾಡು ಕೋಗಿಲೆ, ಅವರು ನಿತ್ಯ ನೂತನ ಇದ್ದಂಥವರು, ಬಹಳಷ್ಟು ಸಾಧನೆಯನ್ನ ಮಾಡಿದಂಥವರು. ಅವರ ಬಗ್ಗೆ ಏನು ಈ ಒಂದು ಆವರಣದಲ್ಲಿ ಅವರ ಬಗ್ಗೆ ಬರೆದಂತಹ, ಬೇರೆಯವರು ಬರೆದಂತಹ ಲೇಖನಗಳ ಚಿತ್ರಣಗಳು ಇವೆ. ಅದರ ಜೊತೆಗೆ ಅನೇಕ ಪುಸ್ತಕಗಳ ಒಂದು ಚಿತ್ರಣವೂ ಇದೆ. ಆಮೇಲೆ ನಾನು ಈ ಹಿಂದೆ ಬರೆದಂತಹ ಹಾಲಕ್ಕಿ ಕೋಗಿಲೆ ಎನ್ನುವಂತಹ ಪುಸ್ತಕದ ಕೆಲವೊಂದಿಷ್ಟು ಪುಟಗಳನ್ನು ಇಲ್ಲಿ ಪ್ರಿಂಟ್ ಮಾಡಿ ಇಲ್ಲಿ ಇಲ್ಲ ಹಾಕಿದ್ದಾರೆ. ಹಾಲಕ್ಕಿ ಕೋಗಿಲೆ ಎನ್ನುವಂತಹ ಪುಸ್ತಕ ನಾನು ಮೊಟ್ಟ ಮೊದಲು ಅವರ ಬಗ್ಗೆ ಬರೆದ ಪುಸ್ತಕ ಆಗಿತ್ತಿದು. ಇದರ ಬಗ್ಗೆ ಕೂಡ ಲೇಖನಗಳನ್ನೆಲ್ಲ ಹಾಕಿದ್ದಾರೆ ಇಲ್ಲಿ. ಅದರ ಜೊತೆಗೆ ಕೆಲವೊಂದಿಷ್ಟು ಬೇರೆ ಬೇರೆ ನಾಡಿನ ಲೇಖಕರು ಬರೆದಂಥದ್ದು, ಮತ್ತು ಅಜ್ಜಿಯವರ ಕುರಿತಾಗಿ ಬೇರೆ ಬೇರೆ ಪತ್ರಿಕೆಯಲ್ಲಿ ಬಂದಂತಹ ಕೆಲವೊಂದಿಷ್ಟು ಕಟಿಂಗ್ಸ್ಗಳನ್ನು ಕೂಡ ಹಾಕಿದ್ದಾರೆ. ಅದ್ರ ಜೊತೆಗೆ ಅವರ ನಮ್ಮ ಸುಕ್ರಿ ಬೊಮ್ಮಗೌಡ ಅವರ ಮೊಮ್ಮಗಳು ಲಕ್ಷ್ಮಿ ಮತ್ತು ಮೊಮ್ಮಗ ಗುರು ಹಾಗೂ ಅವರ ಪ್ರೀತಿಯ ಸೊಸೆ ಮಂಗಲ ಕೂಡ ಇರುವಂತಹ ಕೆಲವೊಂದಿಷ್ಟು ಚಿತ್ರಗಳು ಕೂಡ ಇಲ್ಲಿವೆ. ಆಮೇಲೆ ಅವರು ಬೇರೆ ಬೇರೆ ಪರಿಸರದ ಕಾರ್ಯಕ್ರಮಗಳಿಗೆ ಹೋದದ್ದು ಕೂಡ ಚಿತ್ರಗಳಿವೆ. ಆಮೇಲೆ ಇನ್ನೊಬ್ಬರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನಲ್ಲಿ ಇನ್ನೊಬ್ಬ ಪ್ರಶಸ್ತಿ ಪಡೆದ, ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂತಹ ತುಳಸಿ ಗೌಡ ಅವರ ಜೊತೆಗಿನ ಅವರ ಬಾಂಧವ್ಯ, ಅವರ ಚಿತ್ರಣಗಳು, ಅವರು ಇಲ್ಲಿ ಸುಕ್ರಿ ಸುಕ್ರಜ್ಜಿ ಅವರ ಮನೆಗೆ ಬಂದು ಆಶೀರ್ವಾದ ಪಡೆದುಕೊಂಡು ಹೋದಂಥದ್ದು, ಇವೆಲ್ಲ ಒಳ್ಳೆಯ ಅಮೂಲ್ಯವಾದಂತಹ ನೆನಪಿನ ಗಳಿಗೆಗಳನ್ನು ಕಟ್ಟಿಡುವಂತಹ ಆರ್ಟ್ ಗ್ಯಾಲರಿ ಇದು. ಸದ್ಯಕ್ಕೆ ಮೊನ್ನೆ ನಾನು ಬರೆದಂತಹ ಮಕ್ಕಳಿಗೋಸ್ಕರ, ಅಂದರೆ ಸುಕ್ರಜ್ಜಿಯವರನ್ನ ಮಕ್ಕಳು ಓದಬೇಕು ಅನ್ನೋ ನೆಟ್ಟದ ದೃಷ್ಟಿಯಲ್ಲಿ ಅಭಿನವ ಪ್ರಕಾಶನದವರು ಹೊರತಂದಂತಹ ಒಂದು ಪುಸ್ತಕವೂ ಕೂಡ ಈ ಒಂದು ಆರ್ಟ್ ಗ್ಯಾಲರಿಯಲ್ಲಿ ಲಭ್ಯ ಇದೆ. ಇದು ಮಕ್ಕಳಿಗೋಸ್ಕರ ಬರೆದದ್ದು. ತುಂಬ ಸರಳವಾಗಿ ಒಂದರಿಂದ ಹತ್ತನೇ ಹತ್ತನೇ ತರಗತಿಯ ಮಕ್ಕಳು ನಮ್ಮ ಸುಕ್ರಿ ಬೊಮ್ಮಗೌಡ ಅವರ ಪರಿಚಯವನ್ನು ತಿಳಿಯಲಿ ಎನ್ನುವಂತಹ ರೀತಿಯಲ್ಲಿ ಬರೆದಂತಹ ಪುಸ್ತಕ. ಇದನ್ನು ಬೆಂಗಳೂರಿನ ಅಭಿನಯ ಪ್ರಕಾಶನದವರು ಈ ಪುಸ್ತಕವನ್ನು ಹೊರತಂದಿದ್ದಾರೆ. ಬಹಳ ಸರಳ ವಾಕ್ಯ ಇದೆ. ಸರಳವಾಗಿ ಅವರ ಜೀವನವನ್ನು ಕೆಲವೇ ಪುಟಗಳಲ್ಲಿ, ಒಂದು ಐವತ್ತು ಪುಟಗಳಲ್ಲಿ ಇದನ್ನು ಇಲ್ಲಿ ಕಟ್ಟಿಕೊಡಲಾಗಿದೆ. ಇದಕ್ಕೆ ಹೊರತಾಗಿ ಅವರ ಆತ್ಮ ಜೀವನ ಕಥನವನ್ನು ತಿಳಿಸುವಂಥ ಜೀವನ ಚರಿತ್ರೆಯು ಕೂಡ ವಿಕಸನ ಪ್ರಕಾಶನದಿಂದ ಅವ್ರದ್ದು ಪ್ರಿಂಟ್ ಆಗಿದೆ, ಈಗಾಗಲೇ ಪುಸ್ತಕವೂ ಕೂಡ ಆಗಿದೆ. ಹೀಗೆ ಅನೇಕ ನೆನಪುಗಳನ್ನು ಕಟ್ಟಿಡುವಂತಹ ಈ ಆರ್ಟ್ ಗ್ಯಾಲರಿ ತುಂಬ ಸದಾಕಾಲ ಸುಕ್ರಜ್ಜಿಯವರ ಮನೆಯ ಮುಂದೆ ನಿಂತು ಎಲ್ಲ ಎಲ್ಲರನ್ನ ಸ್ವಾಗತಿಸ್ತದೆ ಅಂತ ಹೇಳ್ಬೋದು. ಈಗ ಪದ್ಮಶ್ರೀ ಪ್ರಶಸ್ತಿ ಬಂತಲ್ಲ ನಿಮಗೆ, ಪದ್ಮಶ್ರೀ ದೇಶದ ಅತ್ಯುನ್ನತ ಪ್ರಶಸ್ತಿ ಇದು.
ಹೌದು, ಹ್ಞೂ
ಈ ಪದ್ಮಶ್ರೀ ಪ್ರಶಸ್ತಿ ಬಂತು ಅಂತ ನಿಮಗೆ ವಿಷಯ ಹೆಂಗೆ ಗೊತ್ತಾಯ್ತು? ಯಾರು ಹೇಳಿದ್ರು?
ಗೊತ್ತಾಗ ಅಂಕಲಲ್ಲಿ ಅಂಕಲಿಗೆ ಹೋಗಿದ್ದೆ.
ಹಾ, ಅಂಕೋಲೆ ಹೋಗಿದ್ರಿ? ಹಾ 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 ಹಾ
ಅಮ್ಮ ನಿಮ್ಗೆ ಪದ್ಮಶ್ರೀ ಬಂದರು ಯಾರು ಬಂದ್ರೆ ಬರಲಿ, ಅದಕ್ಕೇನು ಮಾಡೋಕ್ಕಾಗ್ತದೆ.
ಹೌದು ಹೌದು ಹೌದು.
ಅದೇ ಅದೇ.